ಕಡೆ ಹುಲಿಗೆಮ್ಮ ಕೊಳದಲ್ಲಿರ್ತಕ್ಕಂಥ ದೇವತೆ. ಇದು ಸಂಪೂರ್ಣ ಕಲ್ಲಾಸರೆಯಲ್ಲಿ ಬೋರ್ಗರೆಯುತ್ತಿರುವ ಜಲಪಾತ. ಇಲ್ಲಿ ಒಮ್ಮೆ ನೋಡಿ, ಈ ಸ್ಥಳಕ್ಕೆ ಹಾನಗಲ್ಲ ಕುಮಾರ ಶಿವಯೋಗಿಗಳು ಬಂದಿದ್ದಾರೆ. ಹಾಗೆ ಇಳಕಲ್ ವಿಜಯ ಮಹಾಂತ ಶಿವಯೋಗಿಗಳು ಕೂಡ ಬಂದಿರುವಂಥದ್ದು. ಇಲ್ಲಿ ನೀವು ನೋಡ್ತಾ ಇರೋದು ನಾಗಶಿಲ್ಪ, ಹಾಗೆ ಲಜ್ಜಾಗೌರಿ ತಿರುಗು ಮುರುಗ ಕೂತ್ಕೊಂಡಿರುವಂಥದ್ದು. ಹಾಗೆ ಇಲ್ಲೂ ಕೂಡ ಅನೇಕ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹ ತುಂಡಾಗಿರುವಂಥದ್ದು. ಸಾಕಷ್ಟು ಚಾರಿತ್ರಿಕ ಘಟನೆ ಈ ಹುಲಿಗೆಮ್ಮ ಕೊಳದಲ್ಲಿ ನಡೆದಿರುವಂಥದ್ದು. ನಿಜಕ್ಕೂ ಭಾಳ ಖುಷಿಯಾಯಿತು ಈ ಸ್ಥಳ ನೋಡಿ. ಎಷ್ಟೋ ಜನಕ್ಕೆ ಈ ಸ್ಥಳದ ಬಗ್ಗೆ ಗೊತ್ತೇ ಇದ್ದಿಲ್ಲ. ಇತ್ತೀಚೆಗೆ ಕೆಲವೊಂದು ರೀಲ್ಸ್ಗಳಲ್ಲಿ ಈ ಜಲಪಾತದ ಬಗ್ಗೆ ಸಾಕಷ್ಟು ವೈರಲ್ ಆದಾಗ ಜನ ಬಂದು ಹೋಗುವಂಥದ್ದು. ಈ ಸಾಕಷ್ಟು ಜನೋಪಯೋಗಿ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ. ನೀವು ಯಾರಾದರೂ ಬಂದೋಗಿದ್ರೆ ಕಮೆಂಟ್ ಮಾಡಿ.